ನನ್ನೆಲ್ಲ ರೈತ ಬಂದವರಿಗೆ ಬೆಳಗಿನ ಶುಭೋದಯ. ನಾನು ಇತ್ತೀಚೆಗೆ ಬದನೆಕಾಯಿ ಗಿಡನ ನೆಡ್ತಾ ಇದ್ದೀನಿ ಅಂತೆಲ್ಲ ನಿಮಗೆ ಪೋಸ್ಟ್ ಮಾಡಿದ್ದೆ. ಸೊ ಅದಕ್ಕೋಸ್ಕರ ಫುಲ್ಲು ಸಂಪೂರ್ಣವಾದ ಮಾಹಿತಿನ ಅತಿ ಶೀಘ್ರದಲ್ಲಿ ಫುಲ್ ವಿಡಿಯೋ ಆಗಿ ನಿಮ್ಗೆ ಹಾಕ್ತಾ ಹೋಗ್ತೀನಿ. ಈಗ ಆಲ್ರೆಡಿ ನಾವು ಇದನ್ನು ಪ್ಲಾಂಟ್ ಮಾಡಿ ಅಪ್ ಟು ಫಾರ್ಟಿ ಡೇಸ್ ಆಗಿದೆ. ಸೊ ಗಿಡ ಯಾವ ಮಟ್ಟಿಗಿದೆ ಅಂತೇಳಿ ನಿಮಗೆ ಗೊತ್ತಾಗ್ತಿರ್ಬೋದು. ಇದನ್ನು ಕಡೂರಿಂದ ಸ್ಪೆಷಲಾಗಿ ತರಿಸಿದಂಥ ಗಿಡಗಳು. ಯಾಕೆಂತಂದರೆ ನಮ್ಮ ಸಾವಳಂಗ ಸೈಡಿಂದ ಗಿಡಗಳನ್ನು ತರ್ತೀವಿ, ಅವು ಅಂತ ಇಳುವರಿ ಕೊಡಲ್ಲ ಅಂತೇಳಿ ಹೇಳಿದ್ದ ಕಾರಣ ನಾನು ಈ ಸರಿ ಟ್ರೈ ಮಾಡ್ತಾಯಿದ್ದೀನಿ. ಈ ಕಡೂರು ಕಡೆಯಿಂದ ಗಿಡಗಳು ತಂದರೆ ಅವು ಸ್ವಲ್ಪ ಬ್ರೀಡ್ ಚೆನ್ನಾಗಿದೆ ಅಂತ ಹೇಳಿ ರೈತರು ಸಜೆಸ್ಟ್ ಮಾಡಿದರು. ಸೊ ಅದಕ್ಕೋಸ್ಕರ ನಾನು ಅದನ್ನು ಈ ಟೈಮಲ್ಲಿ ಪ್ಲಾಂಟ್ ಮಾಡಿದ್ದೀನಿ. ಆದರೆ ಈಗ ಹೂವು ಮತ್ತು ಕಾಯಿ ಬಿಡುವಂಥ ಟೈಮಲ್ಲಿ ನೀವು ನೋಡ್ತಿರ್ಬೋದು, ಫಾರ್ಟಿ ಫೈವ್ ಡೇಸಿಗೆ ಆಲ್ರೆಡಿ ಹೂವು ಬಿಡ್ತಾ ಇದೆ. ಆದರೆ ಈ ಟೈಮಲ್ಲಿ ಏನಾಗ್ತಿದೆ ಅಂತಂದರೆ ಹುಳಗಳ ಬಾಧೆ ಜಾಸ್ತಿ ಆಗ್ತಿದೆ. ನೀವು ನೋಡ್ತಿರೋ ಹಾಗೆ ಎಲೆಗಳೆಲ್ಲ ಚುಕ್ಕಿ ಚುಕ್ಕಿ ಏನು ಕಾಣಿಸ್ತಿದೆಯಲ್ಲ ತಿಂದು ಹಾಕಿರೋದು, ಈ ಹುಳಗಳು ಹೊಡ್ತಾ, ಈ ಹುಳುಗಳು ಹೊಡ್ತಾ ಅಂತ ಕರೀತಾರೆ. ಅಂದರೆ ಹುಳಗಳು ತಿಂತಾ ಇದೆ. ಇದಕ್ಕೋಸ್ಕರ ಯಾವ ಥರ ಸ್ಪ್ರೇನ ನಾವು ಸ್ಪ್ರೇ ಮಾಡಬೇಕು ಮತ್ತು ಈಗ ಅದಕ್ಕೆ ಯಾವ ಥರ ಪ್ರಿಕಾಷನ್ ತಗೋಬೇಕು ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಅದುವರೆಗೂ ದ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಟಚ್ ಮಾಡಿ, ಆಗ ನಿಮಗೆ ನಾವು ಹಾಕೋಂಥ ವಿಡಿಯೋಗಳು ಫಸ್ಟು ನೋಟಿಫಿಕೇಷನ್ ಆಗಿ ಬರ್ತಾ ಹೋಗುತ್ತೆ. ಹಾಗೆ ಈ ಫಾರ್ಟಿ ಫೈವ್ ಡೇಸಲ್ಲಿ ನಾನು ಏನಪ್ಪ ಮಾಡಿದ್ದೀನಿ ಈ ಗಿಡಗಳಿಗೆ ಅಂತಂದರೆ, ಪ್ಲಾಂಟ್ ಮಾಡಿದ ಒಂದು ಮೂರು ದಿನ ಬಿಟ್ಟು ಸ್ವಲ್ಪ ಮಟ್ಟಿಗೆ ಗೊಬ್ಬರಗಳನ್ನು ಕೊಡ್ತಾ ಹೋಗ್ತಿದ್ದೆ. ಅಂದರೆ ಡಿ ಎ ಪಿನ ಸ್ವಲ್ಪ ಸ್ವಲ್ಪ ಕೊಡ್ತಿದ್ದೆ, ಜಾಸ್ತಿ ಕೊಡೋಕೆ ಹೋಗಬೇಡಿ, ಗಿಡಗಳು ಸತ್ತೋಗ್ತವೆ. ಅದು ನಾನೇ ಸಹ ಆ ತಪ್ಪನ್ನು ಮಾಡಿದ್ದೀನಿ, ನೀವು ಮಾಡೋಕ್ಕೆ ಹೋಗಬೇಡಿ. ಲೈಟಾಗಿ ಕೊಡಿ, ಬೇಕಾದ್ರೆ ಇನ್ನೊಂದು ಸರಿ ಗೊಬ್ಬರ ಕೊಟ್ಟರು ಆಗುತ್ತೆ. ಲೈಟ್ ಲೈಟಾಗಿ ಒಂದು ನಾಲ್ಕು ನಾಲ್ಕು ಕಾಳು ಅನ್ನೋಂಗೆ ಒಂದಕ್ಕೆ ಒಂದು ಟೆನ್ ಗ್ರಾಮ್ ಪರ್ ಪ್ಲಾಂಟ್ ಅನ್ನೋ ಹಾಗೆ ಕೊಡ್ತಾ ಹೋದ್ರಿ ಅಂತಂದರೆ ನಿಮಗೆ ಬೆಟ್ರು. ಅದಾಗಿ ಒಂದು ವಾರ ಆದಮೇಲೆ ಮತ್ತೆ ಸೇಮ್ ಟೆನ್ಗೆ ಫಿಫ್ಟೀನ್ ಗ್ರಾಮ್ ಆ ಥರ ಕೊಡ್ತಾ ಹೋಗಿ, ಆಗ ಗಿಡಗಳು ಚೆನ್ನಾಗಿ ಬೇರು ಹಿಡ್ಕೊಳ್ಳುತ್ತೆ, ಹಾಗೆ ಹಸಿರು ಬಣ್ಣಕ್ಕೆ ತಿರುಗ್ತಾ ಹೋಗುತ್ತೆ. ಈ ಬೇಸಿಗೆಯಲ್ಲಿ ಆ ಬೇಸಿಗೆ ಹೊಡೆತಕ್ಕೆ ಅವು ರಿಯಾಕ್ಟ್ ಮಾಡಲ್ಲ. ಹಾಗೆ ಹೋಗ್ತಾ ಹೋಗ್ತಾ ನೀರು ಮಾತ್ರ ನೀವು ವಾರದಲ್ಲಿ ಟೂ ಟೈಮ್ಸ್ ನೀರು ಕೊಡಲೇಬೇಕಾಗತ್ತೆ. ಟೂ ಟೈಮ್ಸ್ ನೀರು ಕೊಟ್ಟರೆ ಮಾತ್ರ ಗಿಡಗಳು ಸಫಿಷಿಯೆಂಟಾಗಿ ನೀವು ಹಾಕೋಂಥ ಗೊಬ್ಬರಗಳನ್ನು ತಗೊಳ್ತಾ ಹೋಗುತ್ತೆ. ಹಾಗೆಯೇ ಟ್ವೆಂಟಿ ಟ್ವೆಂಟಿ ಡೇಸ್ ಹಾಕ್ತಿದ್ದಾಗೇ ಒಂದು ಒಳ್ಳೆ ಸ್ಪ್ರೇ ಕೊಡಿ. ಪೆಸ್ಟಿಸೈಡ್ ಪ್ಲಸ್ ಅದು ಗ್ರೋತಿಗೆ, ಅಂದರೆ ಎಲೆಗಳ ಗ್ರೋತಿಗೆ, ಆರೋಗ್ಯಕ್ಕೆ, ಗಿಡಗಳ ಗ್ರೋತಿಗೋಸ್ಕರ ಒಂದು ಸ್ಪ್ರೇ ಮಾಡಬೇಕಾಗತ್ತೆ. ಅದು ಯಾವ್ಯಾವ ಸ್ಪ್ರೇ ಅಂತ ನಿಮಗೆ ಫುಲ್ ವಿಡಿಯೋದಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಹೋಗ್ತೇನೆ. ಹಾಗೆ ಟ್ವೆಂಟಿ ಡೇಸ್ ಹಾಕ್ತಿದ್ದಂಗೆ ಸ್ಪ್ರೇ ಕೊಟ್ಟು ಒಂದು ಐದರಿಂದ ಆರು ದಿನಕ್ಕೆ ಮತ್ತೊಂದು ಗೊಬ್ಬರ ಕೊಟ್ಟೆ. ಅದೇ ಯಾವುದಪ್ಪ ಅಂತಂದರೆ ನೈಂಟೀನ್ ಆಲ್, ಅಂದರೆ ಹತ್ತೊಂಬತ್ತು ಹತ್ತೊಂಬತ್ತು ಹತ್ತೊಂಬತ್ತು. ಆ ಗೊಬ್ಬರನ ಸ್ವಲ್ಪ ಮಟ್ಟಿಗೆ ಜಾಸ್ತಿನೇ ಕೊಡಬೇಕಾಗತ್ತೆ. ನಿಮಗೆ ವಿಡಿಯೋದಲ್ಲಿ ಬೇಕಾದ್ರೆ ತೋರಿಸ್ತೀನಿ ನೋಡಿ, ಇಷ್ಟರ ಮಟ್ಟಿಗೆ. ಆದರೆ ಗಿಡದಿಂದ ಒಂದು ಮೂರು ನಾಲ್ಕು ಇಂಚು ದೂರದಲ್ಲಿ ನೀವು ಕೊಡಬೇಕಾಗತ್ತೆ. ಹತ್ರದಲ್ಲಿ ಕೊಟ್ಟರೆ ಅಂದರೆ ಬೇರುಗಳು ಸಾಯುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಗಿಡದಿಂದ ಒಂದು ಮೂರು ನಾಲ್ಕು ಇಂಚು ದೂರ ಕೊಡಿ. ಆ ಗೊಬ್ಬರ ಕೊಟ್ಟು ಆದ ನಂತರ ಒಂದು ಹತ್ತು ನಿಮಿಷಗಳ ಕಾಲ ಜೆಟ್ಟಾದರೆ ಟೆನ್ ಮಿನಿಟ್ಸ್ ಬಿಡಿ. ಇಲ್ಲ ಅಂತಂದರೆ ನೀವು ಹಾಯಿ ನೀರಾವರಿ ಅಂತಂದರೆ ಫಸ್ಟೇ ನೀರು ಹಾಯಿಸ್ಬಿಟ್ಟು, ನೀರು ಹಾಯಿಸಿದ ನಂತರ ಆ ನೀರು ಸ್ವಲ್ಪ ಇಂಗದ ಮೇಲೆ ನೀವು ಗೊಬ್ಬರ ಕೊಡ್ತಾ ಹೋದ್ರಿ ಅಂದರೆ ಅದು ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಅದು ತಗೊಳ್ತಾ ಹೋಗುತ್ತೆ. ಹಾಗೆಯೇ ನಾನು ಇನ್ನೊಂದು ಕೆಲಸ ಮಾಡಿದ್ದೀನಿ, ಏನಪ್ಪ ಅಂತಂದರೆ ಈ ಗಿಡಗಳು ನಿಟ್ಟಲ್ಲಿ ನಾನು ಫಸ್ಟೇ ನಿಮ್ಗೆ ಹೇಳಿದೆ ಗೊಬ್ಬರ ಜಾಸ್ತಿ ಕೊಟ್ಟು ಆ ತಪ್ಪನ್ನ ನಾನು ಮಾಡಿದೆ ಅಂತೇಳಿ. ಹಾಗೆ ಹೋದಂಥ ಗಿಡಗಳು ನೋಡಿ, ಈ ಗಿಡಕ್ಕೂ ಈ ಗಿಡಕ್ಕೂ ಅಂತರ ಜಾಸ್ತಿ ಇತ್ತು. ಸೆಂಟ್ರಲ್ಲಿ ಹೋದಂಥ ಗಿಡಕ್ಕೆ ನಾನೇನು ಮಾಡಿದೆ, ಬೆಂಡೆಕಾಯಿ ಬೀಜಗಳು ಸ್ವಲ್ಪ ಉಳಿದಿದ್ದು ಅದನ್ನು ಸಹ ಹೋಗ್ಕುಣಿ ಥರ ಹಾಕ್ತಾ ಬಂದೆ. ಅದು ಚೆನ್ನಾಗಿ ಬರ್ತಾಯಿದೆ. ಆಲ್ಮೋಸ್ಟ್ ಈ ಬದನೆ ಗಿಡ ಮುಗಿಯೋಷ್ಟೊತ್ತಿಗೆ ಬೆಂಡೆಕಾಯಿನೂ ಸಹ ಅದು ಸ್ವಲ್ಪ ಗ್ರೋತ್ ಬೇಗನೆ ಇರುತ್ತೆ, ಅದು ಸಹ ಮುಗಿಯುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೇಗಾಗುತ್ತೆ ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋ ಬರೋ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಹೀಗೆ ಟಚ್ಚಲ್ಲಿರಿ ಅಂತ ಹೇಳ್ತಾ thank you friends, ಮತ್ತೆ ಸಿಗೋಣ.